ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವೀಡಿಯೋ. ಯಾವ ವೀಡಿಯೋ ಅಂತ ಯಾರು ಏನು ಅನ್ಕೋಬೇಡಿ, ಅಂಥ ವೀಡಿಯೋ ಏನು ನಾವು ಮಾಡಲ್ಲ, ನಿಮ್ಗೆ ಗೊತ್ತಿರೋ ವಿಷಯ. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ಎಲ್ಲರೂ ಹುಷಾರಾಗಿರಿ. ನಾನು ಚೆನ್ನಾಗಿದ್ದೀನಿ, ನಮ್ಮ ಆನೆನೂ ಹುಷಾರಾಗಿದ್ದಾನೆ, ಚೆನ್ನಾಗಿದ್ದಾನೆ, ನೋಡ್ತಾ ಇರ್ಬೋದು. ಇವತ್ತಿನ ವೀಡಿಯೋ ಏನಂದರೆ, ಇವತ್ತು ನಾವು ಟ್ರಂಚ್ ಹತ್ರ ಇದ್ದೀವಿ. ಅಂದರೆ ಟ್ರಂಚ್ ಗೊತ್ತಿರುತ್ತೆ ಅಲ್ವಾ, ಆನೆ ಬರಬಾರ್ದಂತ ಸೋಲರು ಮತ್ತು ಈ ಥರ ಕಂಬಿಗಳು ಮತ್ತು ಟ್ರಂಚ್ ಹಾಕಿರ್ತಾರೆ. ಆ ಅದನ್ನೆಲ್ಲ ಆನೆಗಳು ಹೇಗೆ ಅದನ್ನೆಲ್ಲ ಇದು ಮಾಡಿ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋ. ಕೊನೆ ತನಕ ನೀವು ವೀಡಿಯೋ ನೋಡಿ ಬನ್ನಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೆ, ನೋಡ್ತಾ ಇರ್ಬೋದು, ಮನುಷ್ಯ ಅವನ ಬುದ್ಧಿ ಉಪಯೋಗ ಮಾಡಿ ಅವನು ಎಷ್ಟೇ ಒಂದು ತಲೆ ಓಡಿಸಿ ಅವನು ಒಂದು ಈ ಥರ ಕರೆಂಟ್ ವಯರ್ ಆಗಲಿ ಈ ಥರ ಒಂದು ಇದನ್ನ ರೆಡಿ ಮಾಡಿದ್ರು ಆನೆಗಳು ಹೇಗೆ ಅದನ್ನು ದಾಟ್ಕೊಂಡು ಬರುತ್ತೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಥರ ಎಲ್ಲ ಊರಲ್ಲೂ ಸಹಜವಾಗಿ ನಡೆಯೋದು ನೋಡ್ತಾ ಇರ್ಬೋದು. ಈ ಒಂದು ಬಲೆಗಳಿದೆಯಲ್ಲ, ಇದರಿಂದ ಆನೆಗೆ ಇದು ಅಲ್ಲ ಅದನ್ನ ತಡೆದು ಏನು ಮಾಡೋಕ್ಕಾಗಲ್ಲ. ಅಂದರೆ ಆನೆಗಳಿಗೆ ಇದು ಇದೇ ಇಲ್ಲ, ಒಂದು ಬಲೆನೇ ಅಲ್ಲ ಇದು, ಇದೊಂದು ಲೆಕ್ಕನೇ ಇಲ್ಲ. ಈ ಥರ ಬಲೆ ಎಲ್ಲ ಹಾಕೊ ಬಂದ್ಬಿಟ್ರೆ ಹಂಗೆ ಮೆಟ್ಟಿ ಬಗ್ಸಿ ನೋಡಿ, ಇದೆಲ್ಲ ಕಾಡಾನೆಗಳು ಹೋಗಿರೋದು, ಮೆಟ್ಟಿ ಈಸಿಯಾಗಿ ಬಗ್ಸ್ಕೊಂಡು ಹಂಗೆ ಮೆಟ್ಕೊಂಡು ಹೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಈ ಥರ ಈಸಿಯಾಗಿ ಹೋಗ್ತದೆ. ನೋಡ್ತಾ ಇರ್ಬೋದು, ಈ ಥರ ಈಸಿಯಾಗಿ ಹೋಗುತ್ತೆ. ಇದರಿಂದ ಯಾವುದೇ ಒಂದು ಪ್ರಯೋಜನ ಇಲ್ಲ, ಆಯಿತಾ. ಮತ್ತು ಇದೊಂದು, ಇದು ಸೋಲರು ನೋಡ್ತಾ ಇರ್ಬೋದು. ಈ ಸೋಲರು ಇದೆ ಅಲ್ವಾ, ಈ ವೈರ್ಗಳಲ್ಲಿ ನಿಜವಾಗ್ಲೂ ಕರೆಂಟ್ ಇದೆ, ಆದರೆ ಇದರಲ್ಲಿ ಕರೆಂಟ್ ಇಲ್ಲ. ಅದಕ್ಕೆ ಆನೆಗಳು ಏನು ಮಾಡುತ್ತೆ, ಈಗ ನೋಡ್ತಾ ಇರ್ಬೋದು, ಈ ಲೈನಾಗಿ ಇದೆ ಇದೆಯಲ್ಲ, ಕರೆಕ್ಟಾಗಿ ಈ ಪಾಯಿಂಟು, ಈ ಪಾಯಿಂಟ್ ನೋಡಿ ದಂತಕ್ಕೆ ಆನೆಗಳಿಗೆ ಕರೆಂಟು ಹೊಡಿಯಲ್ಲ, ಗೊತ್ತಾ ನಿಮಗೆ. ಈಸಿಯಾಗಿ ತಗೊಂಡು ಇಲ್ಲಿಗೆ ಮೆಟ್ಟಿ ಅದನ್ನ ಬೆಂಡ್ ಮಾಡುತ್ತೆ, ಇಲ್ಲ ಆದರೆ ಅದನ್ನ ಫುಲ್ ಇದು ಮಾಡಿ ಹೋಗ್ತಾ ಇರ್ತದೆ. ಆನೆಗಳಿಗೆ ನಿಮ್ಗೆ ಹೇಳ್ದೆ ಅಲ್ವಾ, ಅದರ ದಂತಗಳಿಗೆ ಕರೆಂಟ್ ಹೊಡಿಯಲ್ಲ, ಆಯ್ತಾ. ಅದಕ್ಕೆ ಅಂಥ ದೊಡ್ಡ ಇದ ಎರ್ತು ಹೊಡೆದ್ರು ಅದಕ್ಕೆ ಏನು ಅಷ್ಟೊಂದು ಇದಾಗಲ್ಲ. ಕೆಲವೊಂದು ಆನೆಗಳು ಈಸಿಯಾಗಿ ನೋಡ್ತಾ ಇರ್ಬೋದು, ಅಂದರೆ ಇವುಗಳು ಸ್ಟ್ರಾಂಗ್ ಆಗಿ ಇರಲ್ಲ ಕಂಬಿಗಳು, ನೋಡ್ತಾ ಇರ್ಬೋದು, ಆಯ್ತಾ. ಈ ಥರ ಒಂದು ಇದನ್ನು ಈಸಿಯಾಗಿ ಒಡ್ಕೊಂಡು ಅದನ್ನು ಮುರ್ಕೊಂಡು ಬಂದ್ಬಿಡುತ್ತೆ ಆನೆ. ಇದನ್ನೆಲ್ಲ ಮಾಡ್ರೆ ನಮ್ಮ ಆನೆ ಅಂತ ಅನ್ಕೋಬೇಡಿಯಪ್ಪ, ನಮ್ಮ ಆನೆ ಅಮಾಯಕ, ಸುಮ್ಮನೆ ನಾವು ಬಂದಿರೋದಷ್ಟೇ ಇಲ್ಲಿ. ಹ್ಞೂ ಆ ಥರ ಏನು ನಮ್ಮ ಆನೆ ಏನು ಮಾಡಿಲ್ಲ, ಕಾಡಾನೆಗಳು ಮಾಡಿರೋದು ಅದನ್ನೆಲ್ಲ. ನಮ್ಮ ಆನೆ ನೋಡಿ, ಪಾಪ ಪಾಪದ ಪ್ರಾಣಿ. ಏನ ಆನೆ ವಿನಾಯಕ, ಹೇಯ್ ಹೇ ವಿನಾಯಕ, ವಿನಾಯಕ, ಏ ಸುಮ್ಮನೆ ಇರಪ್ಪ, ನಾನು ತಿನ್ಕೊಬಿಡ್ತೀನಿ, ನೀನು ಏನಪ್ಪ ಒಂದು ಕೆಲಸ ಮಾಡು ಅಂತ ಹೇಳ್ತಾವನೆ ಅವ್ನು ನನಗೆ. ಸರಿ ಬನ್ನಿ, ಕೊನೆಯಾಗಿ ನಿಮ್ಗೆ ಏನು ತೋರ್ಸೋಕ್ಕೆ ಹೋಯ್ತು ಹೊರಟಿದ್ದೀನಿ ಅಂದರೆ ಟ್ರಂಚು. ಬನ್ನಿ, ಇದೆಲ್ಲ ಮುಳ್ಳು. ಇದು ಏನು ಇಂಥ ಪ್ಲೇಸಲ್ಲಿ ಇದೆಯಾ ಅಂದರೆ, ಇದೊಂದು ರೋ, ಇದೊಂದು ಲೈನ್ ಲೈನು, ಈ ಒಂದು ಬಾರ್ಡ್ರ್ ಲೈನ್ ಇದು. ಅಪ್ಪ, ಈ ಕಾಡಲ್ಲೇ ಒಂದು ಲೈನ್ ಮಾಡಿರ್ತಾರೆ, ಆ ಒಂದು ಲೈನ್ ಪಾಯಿಂಟ್ ಇದು, ನೋಡ್ತಾ ಇರ್ಬೋದು. ಅಲ್ಲಿ ತುಂಬ ಹುಲ್ಲುಗಳಿವೆ, ಹುಲ್ಲು ಎಲ್ಲ ತುಂಬ ಇದೆ. ಅದಕ್ಕೆ ಇಲ್ಲಿ ಮೇಕ್ ತಗೊಂಬಂದು ಬಿಟ್ಟಿದ್ದೀನಿ ನಮ್ಮ ಅಣ್ತಮ್ಮನ.
ಇವಾಗ ನೋಡಿ, ಅಲ್ಲಿ ನೀವು ಕಂಬಿ ನೋಡಿದ್ರ, ಮತ್ತೆ ಆ ಸೋಲಾರ್ ನೋಡಿದ್ರ, ಕೊನೆಯದಾಗಿ ನೋಡಕ್ಕಿರೋದು ಏನು ಗೊತ್ತಾ? ಟ್ರಂಚು. ಇದೇ ಆನೆ ದಾಟಬಾರ್ದಂತ ಟ್ರಂಚ್ ತೆಗೆದಿರೋದು. ಕಾಣ್ತಾ ಇದೆಯಾ? ಫುಲ್ ಗುತ್ತಿ ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಅಲ್ಲಿ ಮುಂದೆ ಹೋಗೋಣ ಬನ್ನಿ. ಆ ಟ್ರಂಚ್ ಇಲ್ಲಿ ತೆಗೆದಿಟ್ಟಿದ್ದಾರೆ, ಎಲ್ಲ ಇಲ್ಲೇ ಮಾಡಿ ಇಟ್ಟಿದ್ದಾರೆ. ಏನಕ್ಕಂದ್ರೆ ಎಲ್ಲ ಈ ವಿಡಿಯೋ ಏನಕ್ಕೆ ಮಾಡ್ತೀನಿ, ಎಲ್ಲ ಇದೇ ಪಾಯಿಂಟಲ್ಲೇ ಇದೆ ಆಯ್ತಾ. ಈ ಟ್ರಂಚ್ನ ಹೆಂಗೆ ನಮ್ಮ ಆನೆ ದಾಟ್ಕೊಂಡು ಬಂತು, ಹೇಗೆ ದಾಟ್ಕೊಂಡು ಹೋಗ್ತಾನೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಕೊನೆ ತನಕ ಎಲ್ಲ ವಿಡಿಯೋ ನೋಡ್ತೀರ ಅಂದ್ಕೊಂಡಿದ್ದೀನಿ. ಏನಕ್ಕಾದ್ರೆ ನೀವು ನೋಡೋದ್ರಲ್ಲಿ, ನೀವು ಮಾಡೋ ಕಮೆಂಟ್ ಕಮೆಂಟಲ್ಲಿ ಒಂದು ಲೈಕಲ್ಲಿ ನನಗೆ ಭಾರಿ ಖುಷಿಯಾಗುತ್ತೆ. ಒಂದು ಹೊಸ ವೀಡಿಯೋ ಮಾಡ್ಬೇಕು ಅನಿಸುತ್ತೆ. ತುಂಬ ದಿನದಿಂದ ವೀಡಿಯೋ ಮಾಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಿತ್ತಲ್ಲ, ಹೇಳಿದ್ದೀನಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ. ಹಂಗೆ ಇದೆ ಟ್ರಂಚು, ಇಲ್ಲೇ ಹೋಗೋಣ ಬಿಡಿ. ಇನ್ನೊಂದೇನೆಂದರೆ ಹುಷಾರಾಗಿ ಹೋಗ್ಬೇಕು. ಇಲ್ಲಿ ಹಾವುಗಳು ಇರುತ್ತೆ, ಮಳೆ ಬರ್ತದೆ ಈ ಸೀಸನಲ್ಲಿ ತುಂಬ. ನೋಡ್ತಾ ಇರ್ಬೋದು, ಇದೇ ಟ್ರಂಚು. ಹೆಂಗಪ್ಪ ದಾಟೋದು ಇಲ್ಲಿ ಇವಾಗ? ದಾಟ್ಕೊಂಡು ಹೋಗೋಣ, ನಮಗೆ ದೊಡ್ಡ ವಿಷಯನಲ್ಲ ಇದು. ನೋಡಿದ್ರಾ ಟ್ರಂಚು? ಆನೆ ಹೋಗ್ಬಾರಂತ ಈ ಟ್ರಂಚ್ ತೆಗೆದಿಟ್ಟಿರೋದು. ತುಂಬ ಎತ್ತರ ಇದೆ, ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದು ಟ್ರಂಚ್ ನೋಡಿ. ದಾಟಬಾರ್ದು ಆನೆ ಆ ಕಡೆ ಅಂತ ಟ್ರಂಚ್ ಮಾಡಿರೋದು. ಆದರೆ ಇದನ್ನೆಲ್ಲ ಈಸಿಯಾಗಿ ಆನೆ ದಾಟ್ಕೊಂಡು ಬರುತ್ತೆ. ಅದು ಹೇಗೆ ಎಂತ ಅನ್ನೋದ್ರ ಬಗ್ಗೆನೇ ಕೊನೆ ತನಕ ವೀಡಿಯೋ ನೋಡಿ. ಆ ವಿಡಿಯೋ ಮಾಡೋಣ. ಕಾಡಲ್ಲಿ ಮುಳ್ಳುಗಳು ತುಂಬ ಇರುತ್ತೆ, ನಿಮ್ಗೆ ಗೊತ್ತಿರೋ ವಿಷಯ. ಮಳೆ ಬೇರೆ ಬರ್ತಾ ಇದೆ, ಏನು ಮಾಡೋದು ಹೇಳಿ? ಮಳೆ ಬರ್ತಾ ಇದೆ, ನಿಮ್ಗೆ ಕಾಣ್ತಾ ಇಲ್ಲ ಕಾಣ್ತಿದೆ, ಪರವಾಗಿಲ್ಲ. ನನ್ನ ಕೈ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಮಳೆ ಹನಿ ಆಗ್ತಾ ಇದೆ ನೋಡಿ. ಅದೆಲ್ಲ ಲೆಕ್ಕ ಮಾಡಲ್ಲ, ಬನ್ನಿ, ಅದು ಬೇರೆ ವಿಷಯ. ಹಾಗೆ ಈ ಥರ ಈ ಮನುಷ್ಯ ಎಷ್ಟೇ ಒಂದು ಅವನ ಬುದ್ಧಿ ಉಪಯೋಗ ಉಪಯೋಗಿಸಿ ಏನೇ ಮಾಡಿದ್ರು ಪ್ರಾಣಿಗಳನ್ನ ತಡೆದು ನಿಲ್ಸೋಕ್ಕಾಗಲ್ಲ. ಇನ್ನೊಂದೇನೆಂದರೆ ಪ್ರಾಣಿ ಇರೋ ಜಾಗದಲ್ಲೇ ನಾವು ಅದೆಲ್ಲ ಮಾಡ್ತಾ ಇದ್ದೀವಿ. ಏನಕ್ಕಾದರೆ ಅವುಗಳು ಇರೋ ಜಾಗದಲ್ಲೇ ನಾವು ಎಲ್ಲ ಮಾಡ್ಕೊಬಿಟ್ಟಿದ್ದೀವಿ. ನಮಗೇನು ಬೇಕೋ ಎಲ್ಲ ಸೌಕರ್ಯ, ಏನು ಬೇಕೋ ಬೆಳೆ ಆಗಲಿ ಮನೆ ಆಗಲಿ ಏನೋ ಒಂದು ಎಲ್ಲ ಮಾಡಿ ಇಟ್ಕೊಂಡಿದ್ದೀವಿ. ಅದರಿಂದ ಅವುಗಳಿಗೆ ತೊಂದರೆ, ಅವುಗಳು ಬರೋದು ನಮಗೆ ತೊಂದರೆ. ಅದಕ್ಕೆ ಅದನ್ನ ತಡೆಯೋಕ್ಕೆ ಏನೇನೆಲ್ಲ ಸಾಹಸ ಮಾಡಿ ಇಂಥದ್ದೆಲ್ಲ ರೆಡಿ ಮಾಡ್ತಾ ಮಾಡ್ತೀವಿ. ಅದು ಪ್ರಾಣಿಗಳಿಗೆ ಪ್ರಾಣಿಗಳು ನಿನ್ನೆ ಅದು ಅಲ್ಲಿ ಬರೋದು ಬಿಡಲ್ಲ, ನಾವು ಆ ಥರ ಮಾಡೋದು ನಾವು ನಿಲ್ಲಿಸಲ್ಲ.
ಸುಮ್ಮನೆ ಏನಕ್ಕೆ ಹಂಗೆಲ್ಲ ಮಾಡೋದು ಒಂದೊಂದು ಟೈಮಲ್ಲಿ ಅನಿಸುತ್ತೆ, ಅದು ಬೇರೆ ವಿಷಯ. ಹ್ಞೂ ತುಂಬ ಜನರು ಏನು ಮಾಡ್ತಾರೆ, ಈ ಥರ ಆದರೆ ಬೇಜಾರಿಲ್ಲ, ಈ ಥರ ಆದರೆ ಏನೋ ಒಂದು ತಡೆಗಟ್ತಾರೆ, ಏನೋ ಅವರು ಸೇಫ್ಟಿ ಅಂತ ಹೇಳ್ಬೋದು. ಆದರೆ ಏನು ಮಾಡ್ತಾರೆ ಕೆಲವರು ಕರೆಂಟು ಗಿರಂಟು ವೈರ್ ಎಳೆದು ಬಿಡ್ತಾರೆ. ಅದರಿಂದ ಪ್ರಾಣಿಗಳು ತುಂಬ ಅಪಾಯ ಆಗುತ್ತೆ. ಮತ್ತು ಇನ್ನೊಂದು ಕಮೆಂಟು ಓದಿದ್ದೆ, ಅದ್ರ ಬಗ್ಗೆನೂ ಮಾತಾಡೋಣ, ಓಕೆನಾ? ಇರಿ. ಮತ್ತು ಯಾವುದು ಗೊತ್ತಾ, ನಾನು ಸೋಮವಾರಪೇಟೆ ತಾಲೂಕಲ್ಲಿ ಒಂದು ಆನೆ ಸತ್ತೋಗ್ಬಿಡ್ತು, ಒಂದು ಕಾಫಿ ತೋಟಕ್ಕೆ ಹೋಗ್ಬಿಟ್ಟು. ಅದು ಏನು ಯಾರೋ ಆ ಓನರು ಕರೆಂಟ್ ವೈರ್ ಎಳೆದುಬಿಟ್ಟು ಸತ್ತೋಯ್ತು ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ನಮ್ಮ ಕಷ್ಟ ನಿಮ್ಗೇನು ಗೊತ್ತಪ್ಪ ಅಂತ. ಅದೇ ಕೆಲಸನ ಇವಾಗ ಕಾಫಿ ತೋಟಕ್ಕೆ ಹೋಗಿ ಕಾಫಿ ತೋಟನ ಹಾಳು ಮಾಡಿದ್ದಕ್ಕೆ ನಿಮ್ಗೆ ಕಷ್ಟ ಆಗೋಯ್ತು, ಹಾಗೆ ಅದಕ್ಕೆ ಅದನ್ನ ಸಾಯಿಸ್ಬಿಟ್ರ. ನಾನು ಹೇಳೋದು ಒಂದು ವಿಷಯ ಏನಂದರೆ, ಇದೇ ಕೆಲಸನ ನಮ್ಮ ಮನೆಯವರು, ನಮ್ಮ ಅಪ್ಪ ಅಮ್ಮ, ನಮ್ಮ ಹೆಂಡತಿ ಮಕ್ಕಳು, ನಮ್ಮ ಅಣ್ಣ ತಮ್ಮ, ನಮ್ಮ ಫ್ರೆಂಡ್ಸು ಆ ಕಾಫಿ ತೋಟನ ನಾಶ ಮಾಡಿದರೆ ನೀವು ಅವ್ರನ್ನ ಕರೆಂಟ್ ಹಾಕಿ ಸಾಯಿಸ್ತಾ ಇದ್ದೀರಾ ಹೇಳಿ? ಇಲ್ಲ ತಾನೇ. ಒಂದು ಪ್ರಾಣಿ ಆಗಿದ್ದಕ್ಕೆ ನಿನಗೇನು ಗೊತ್ತಪ್ಪ ಕಷ್ಟ, ನಾವು ಕಾಫಿ ತೋಟ ಇಟ್ಟಿರೋರು ಹಂಗೆ ಹಿಂಗೆ ಅಂತ ಹೇಳ್ತೀರಾ. ಎಲ್ಲರೂ ಕಷ್ಟನೇ, ನಿಜನೇ. ಏನೇ ಒಂದು ವಿಷಯ ಆದರೂ ಮನುಷ್ಯ ಮನುಷ್ಯನಿಗೆಲ್ಲ ಕಷ್ಟನೇ. ಯಾವುದು ಅವನು ಒಳ್ಳೇದಂತಾನೆ, ಯಾವುದು ಅವನಿಗೆ ಅವ್ನು ಒಳ್ಳೇದಂತಾನೆ ಇಲ್ಲ. ಅವನಿಗೆ ಒಂದು ಈ ಕೂದಲು ಬಂದರೂ ಕಷ್ಟ, ಇಷ್ಟು ದೊಡ್ಡ ಬಟ್ಟೆ ಹಾಕೊಂಡ್ರು ಕಷ್ಟ, ಬಟ್ಟೆ ಹರಿದೋದ್ರೂ ಕಷ್ಟ, ಚಪ್ಪಲಿ ಇಲ್ಲಾದ್ರೂ ಕಷ್ಟ, ಚಪ್ಪಲಿ ಹಾಕೊಂಡ್ರು ಕಷ್ಟ, ಎಲ್ಲದಕ್ಕೂ ಕಷ್ಟನೇ. ಮನುಷ್ಯನಿಗೆ ಕಷ್ಟ ಅನ್ನೋದು ಏನೂ ಇಲ್ಲ. ಮನುಷ್ಯನಿಗೆ ಎಲ್ಲ ಇದ್ರೂ ಕಷ್ಟನೇ ಬರೋದು. ಅದಕ್ಕಂತ ಒಂದು ಪ್ರಾಣನ ತೆಗಿಯೋಷ್ಟು ಮನುಷ್ಯ ಕಷ್ಟ ಪಡಬಾರ್ದು, ಆಯಿತಾ? ಇವತ್ತು ಆ ಗಿಡ ಹಾಕಿದ್ರೆ ನಾಳೆ ಉಟ್ಕೊಬಿಡುತ್ತೆ. ಒಂದು ಗಿಡ ಹಾಕ್ಬಿಟ್ರೆ ಅದೇ ಒಂದು ನಾಳೆನ ಸಾಯಿಸ್ಬಿಡ್ತೀರ ನೀವು ಕರೆಂಟ್ ಹಾಕಿ. ನಾ ಅದೇ ಸಾಯಿಸಿದ ಜಾಗದಲ್ಲಿ ಒಂದು ಹುಟ್ಸೋಕ್ಕಾಗುತ್ತಾ ನಿಮ್ಮ ಕೈಲಿ? ಆಗಲ್ಲ ತಾನೇ. ಏನಕ್ಕೆ ಹಂಗೆಲ್ಲ ಮಾಡ್ತೀರಾ? ಕಮೆಂಟ್ ಮಾತ್ರ ಎಷ್ಟು ನೀಟಾಗಿ ಹಾಕ್ತೀರಾ, ಎಷ್ಟು ಧೈರ್ಯ ಆಗಿ ಧೈರ್ಯ ಅಂದರೆ ನಿಮಗೆ ಅವಾರ್ಡ್ ಕೊಡ್ಬೇಕಣ್ಣ. ನಿಮ್ಗೇನು ಗೊತ್ತು ಕಷ್ಟ, ನಮ್ಮ ಕಷ್ಟ, ಅದಕ್ಕೆ ಸಾಯಿಸ್ತೀವಿ ಅಂತ ಹೇಳ್ತೀರಲ್ಲ, ನಿಮಗೆ ಎಷ್ಟು ಒಂದು ಧೈರ್ಯ. ಈ ಥರ ನಿಮ್ಮ ಮಕ್ಕಳು ಮರಿನ ಸಾಯಿಸ್ಬಿಟ್ಟಿದ್ರೆ ನೀವು ಏನಾದರೂ ಈ ಥರ ಮಾತಾಡ್ತಿದ್ದೀರಾ ನೀವು ಈ ಮಾತು, ನಮ್ಗೆ ಕಷ್ಟ ಆಯಿತು ಅದಕ್ಕೆ ನನ್ನ ಮಕ್ಕಳು ಮರಿನ ಸಾಯಿಸ್ಬಿಟ್ಟೆ ಅಂತ? ಇಲ್ಲ ತಾನೇ. ಏನೇ ಕಷ್ಟ ಬಂದರೂ ಮಕ್ಕಳನ್ನಾಗಲಿ ಹೆಂಡ್ತಿನಾಗಲಿ ಬಿಡಲ್ಲ ತಾನೆ. ಅಪ್ಪ ಅಮ್ಮನ ಬಿಟ್ಟು ಬಿಡ್ತೀರಾ ಹೋದ್ರೆ ಹೋಗ್ಲಿ, ಹೆಂಡ್ತಿ ಮಕ್ಕಳನ್ನ ಬಿಡಲ್ಲ ತಾನೆ. ಆ ಥರ ನೋಡಿ, ಒಂದು ಪ್ರಾಣಿನ ಒಂದು ಪ್ರಾಣಿಗೆ ಒಂದು ನ್ಯಾಯ ಇಲ್ಲ, ಒಂದು ಪ್ರಾಣಿಗೆ ಯಾರು ಮಾತಾಡಲ್ಲ, ಒಂದು ಪ್ರಾಣಿ ಬಗ್ಗೆ ಯಾರು ಕೇರ್ ಮಾಡಲ್ಲ ಅಂತ ಈ ಥರ ಮಾಡ್ತೀರಾ. ದುಡ್ಡಿದೆ ಅಂತ ಈ ಥರ ಎಲ್ಲ ಮಾಡ್ತೀರಲ್ಲ ಅಣ್ಣ, ನೀನು ಸತ್ ಮೇಲೆ ಆ ದುಡ್ಡನ್ನ ಹೊತ್ಕೊಂಡು ಹೋಯ್ತೀಯ ಅಣ್ಣ? ಇಲ್ಲ ತಾನೆ. ಅಲ್ಲೇ ಅದೇ ಭೂಮಿಲಿ ನಿನ್ನ ತಾನೇ ಊತಾಕೋದಣ್ಣ. ಅದಕ್ಕೆ ಯಾವುದೇ ಒಂದು ಪ್ರಾಣಿನ ಈ ಥರ ನಾನು ಸಿಂಪಲಾಗಿ ಹೇಳ್ಬೇಕಂದ್ರೆ, ಇವಾಗ ನಾವು ಕಾಡಲ್ಲೇ ಇರೋರು, ಕಾಡಲ್ಲೇ ನಾವು ನಮ್ಮ ಆಗಿನ ಕಾಲದಲ್ಲಿ ನಮ್ಮ ಜನಾಂಗದವರು ಕಾಡಲ್ಲೇ ಬೆಳ್ ಬೆಳೆದಿರೋರು. ನಾವು ಎಷ್ಟೂ ಪ್ರಾಣಿಗಳನ್ನ ಸಾಯಿಸೋದು ಬೇಡ, ಎಷ್ಟು ಪ್ರಾಣಿನ ಕರೆಂಟು ಹಾಕಿ ಅದು ಇದು ಮಾಡಿ ಸಾಯಿಸ್ಬೇಕಾಗಿತ್ತು. ಹಾಂ, ಈ ಥರ ಎಲ್ಲ ನಮ್ಮ ಸ್ವಾರ್ಥಕ್ಕಾಗಿ ಒಂದು ಪ್ರಾಣಿನ ಸಾಯಿಸೋದು ತಪ್ಪಣ್ಣ. ಅದು ಒಂದು ಪ್ರಾಣಿನ ಪ್ರೀತಿಸೋನಿಗೆ ಮಾತ್ರ ಗೊತ್ತಿರುತ್ತೆ ಒಂದು ಪ್ರಾಣಿನ ಬರೀ ಪ್ರಾಣಿ ಅಂತ ನೋಡೋನ್ ಗೊತ್ತಿರಲ್ಲ, ಆ ಪ್ರಾಣಿನ ಅವನು ಒಂದು ಪ್ರೀತಿಯಿಂದ ಸಾಕಿರ್ತಾನಲ್ಲ, ಈ ಆನೆ ಅಂತಲ್ಲ ಯಾವುದೇ ಒಂದು ಪ್ರಾಣಿನ ಸಾಕಿದ್ರು ಅವನು ಅದ್ರ ಮೇಲೆ ಇಟ್ಟಿರ್ತಾನಲ್ಲ ಪ್ರೀತಿ, ಅದರಲ್ಲಿ ಗೊತ್ತಾಗುತ್ತೆ ಆ ಪ್ರಾಣಿದು ಒಂದು ಬೆಲೆ ಏನು ಅಂತ. ನಮ್ಮ ಮನುಷ್ಯನಿಗೆ ಅವತ್ತು ಹೇಳೋದಂದ್ರೆ ಇವತ್ತು ಹೇಳೋದಂದ್ರೆ ಮನುಷ್ಯನಿಗೆ ಎಷ್ಟೇ ಅಧಿಕಾರ ಇದೆ ಈ ಭೂಮಿ ಮೇಲೆ, ಫಸ್ಟು ನಮಗೆ ಅಧಿಕಾರ ಇಲ್ಲ ಕಾಣ್ತದೆ ನನ್ನ ಪ್ರಕಾರ. ಆದರೆ ಹೇಳೋದು ಮನುಷ್ಯನಿಗೆ ಎಷ್ಟು ಅಧಿಕಾರ ಇದೆ ಅಷ್ಟೇ ಅದಕ್ಕಿಂತ ಹೆಚ್ಚಾಗಿ ಪ್ರಾಣಿಗಳಿಗಿದೆ. ಏನಕ್ಕೆ ಅದಕ್ಕಿಂತ ಮುಂಚೆನೇ ಪ್ರಾಣಿಗಳಿದ್ದಿದ್ದು, ಮನುಷ್ಯ ಇದ್ ಮನುಷ್ಯ ಹುಟ್ಟಿಸಿದಲ್ಲ ಪ್ರಾಣಿನ, ಆಯಿತಾ? ಪ್ರಾಣಿ ನಮ್ಗಿಂತ ಮುಂಚೆ ಇದ್ದಿದ್ದು. ಅದೇ ನಾನು ಹೇಳೋಕ್ಕೆ ನಿಮಗೆ ಬರ್ತಾ ಇರೋದು. ವಿಡಿಯೋ ಮಾಡ್ತೀನಿ ರೀ ಮುಂದೆ. ಮತ್ತು ಇನ್ನೊಂದು ಇಷ್ಟೆಲ್ಲ ಒಂದು ವಿಡಿಯೋ ಮಾಡಿ ಹೇಳಿದ್ದು ಏನಂದರೆ, ನಮ್ಮವರಿಗೆಲ್ಲ ಈ ಥರ ಮಾಡ್ತಾ ಇದ್ರಲ್ಲ ಅವ್ರಿಗೆ ಮಾತ್ರ ಈ ಥರ ವಿಡಿಯೋ ಮಾಡಿ ನಾನು ಈ ಥರ ಹೇಳ್ತಾ ಇದ್ದೀನಿ. ಒಂದು ಪ್ರಾಣಿನ ಕಾಪಾಡೋಣ, ಎಲ್ಲರ ಜೊತೆ ನಾವು ಚೆನ್ನಾಗಿರ್ಬೋದು ಚೆನ್ನಾಗಿರ್ಬೋದು ಇರಕ್ಕೆ ನೋಡೋಣ. ಈ ಕಡೆ ನೋಡಿದ್ರೆ ಮನುಷ್ಯರನ್ನ ಮನುಷ್ಯರನ್ನ ಕಂಡ್ರೆ ಆಗಲ್ಲ, ಪ್ರಾಣಿನ ಕಂಡ್ರೂ ಆಗಲ್ಲ ಅಂತ ಹೇಳಿದ್ರೆ ಈ ಮನುಷ್ಯರ ಜಾತಿಗೇನೆ ಒಂದು ಅರ್ಥ ಇಲ್ಲದ ಒಂದು ಜೀವನ ಆಗೋಯ್ತದೆ. ಪ್ರಾಣಿಗಳನ್ನ ಅತಿಯಾಗಿ ಪ್ರೀತಿಸೋಣ, ಗಿಡ ಮರಗಳನ್ನ ಅಷ್ಟೇ. ನಾನು ಹೇಳೋದು ಏನು ಗೊತ್ತಾ, ಈ ಪ್ರಕೃತಿಲಿ ಎಲ್ಲ ಇದ್ರೇ ಅದು ಒಂದು ಕಾಡಾಗುತ್ತೆ. ನಿಮ್ಗೊಂದು ಇನ್ನೊಂದು ವಿಷಯ ಹೇಳೋಕ್ಕೆ ಏನಂದರೆ, ಈ ಕಾಡಲ್ಲಿ ಎಲ್ಲ ಪ್ರಾಣಿಗಳು ಇದೆ, ಈ ಕಾಡಲ್ಲಿ ಎಲ್ಲ ಪ್ರಾಣಿಗಳಿದೆ. ಅದೇ ಆ ಕಾಡು ಬಿಟ್ಟು ಎಲ್ಲ ಪ್ರಾಣಿಗಳು ಊರಿಗೆ ಬರ್ತಾ ಇದೆ ಅಂದರೆ ಅರ್ಥ ಏನಂದರೆ, ಆ ಕಾಡಲ್ಲಿ ಏನೋ ಅಪಾಯ ಆಗಿದೆ, ಅಲ್ಲಿ ಏನೂ ಇಲ್ಲ, ಏನೋ ನಾಶ ಆಗಿದೆ, ಎಲ್ಲ ನಾಶ ಆಗ್ತಾ ಇದೆ, ಕಾಡು ನಾಶ ಆಗ್ತಾ ಇದೆ. ಆ ಒಂದು ಕಾರಣದಿಂದ ತಿನ್ನ ತಿನ್ನಕ್ಕೆ ಅಲ್ಲಿ ಏನೂ ಇಲ್ಲ, ಈ ಥರ ಹುಲ್ಲುಗಳು ಬೆಳೀತಾ ಇಲ್ಲ, ಎಲ್ಲ ನಾಶ ಆಗ್ತಾ ಇದೆ, ಯಾರೋ ನಾಶ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದನೇ ಪ್ರಾಣಿಗಳೆಲ್ಲ ಏನು ಮಾಡ್ತಾ ಇದೆ, ಆ ಎದುರ್ಕೊಂಡು ತನ್ನ ಪ್ರಾಣನ ಉಳಿಸ್ಕೊಳ್ಳೋಕ್ಕೆ, ತನ್ನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಊರಿಗೆ ಬರ್ತದೆ. ರೈ ನಮ್ಮ ರೈತರು ಬೆಳೆದಿರೋ ಬೆಳೆಗಳ ಮೇಲೆ ಒಂದು ತಿನ್ನಕ್ಕೆ ನೋಡ್ತಾ ಇರ್ತದೆ. ಆದರೆ ಏನು ಗೊತ್ತಾ, ಇನ್ನೊಂದು ವಿಷಯ ಏನಂದರೆ, ಆಗಿನ ಕಾಲದಲ್ಲಿ ಕಾಡಿಗೆ ಹೋಗ್ತಾ ಇದ್ರೆ ಪ್ರಾಣಿಗಳು ಏನಾದರೂ ಮನುಷ್ಯರಿಗೆ ಏನು ಮಾಡ್ಬಿಡ್ತು ಅಂತ ಎಲ್ಲ ಔಸ್ಕೊಂಡು ಬಿದ್ದೆದ್ದು ಕಾಡಿಗೆ ಹೋಗೋದೇ ನಿಲ್ಲಿಸ್ತಾ ಇದ್ರು. ಅಂದ್ರೆ ಒಂದು ಪ್ರಾಣಿನ ನೋಡಿದ್ರೆ ಹತ್ತು ಜನ ಹೋಗಿ ಔಸ್ಕೊಬಿಡ್ತಿದ್ರು. ಇವಾಗ ಅದೇ ಒಬ್ಬ ಒಬ್ಬ ಮನುಷ್ಯ ಕಾಡಿಗೆ ಹೋದ್ರೆ ಹತ್ತು ಪ್ರಾಣಿಗಳು ಬಿದ್ದೆದ್ದು ಓಡೋಗಿ ಔಸ್ಕೊಬಿಡುತ್ತೆ. ಏನಕ್ಕಂದ್ರೆ ಸಾಯಿಸ್ಬಿಡ್ತಾನೆ ಅಂತ, ಏನೋ ಸಾಯಿಸ್ಬಿಡ್ತಾನೆ ನಮ್ಮನ್ನ ಅಂತ ಪ್ರಾಣಿಗಳು ಉಸ್ಕೊಬಿಡ್ತಿದೆ. ಇವಾಗ ಆ ಥರ ಒಂದು ಕಾಲ ಆಗ್ಬಿಟ್ಟಿದೆ. ಎಂಥ ಒಂದು ಪರಿಸ್ಥಿತಿ ನೋಡಿ. ಒಂದು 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 ಚಿರತೆನ ಹುಲಿನ ನೋಡಿ ಬಿದ್ದಿದ್ದು ನಾವು ಓಡೋಗ್ತಿದ್ದೋ, ಇವಾಗ ನೋಡಿದ್ರೆ ನಮ್ಮನ್ನ ನೋಡಿದ್ರೆ ಅವುಗಳು ಓಡ್ ಓಡೋಗ್ತಿದೆ. ಏನಕ್ಕಂದ್ರೆ ಈ ಥರ ಒಂದು ಎಂತ ಹೇಳೋದು, ಪ್ರಕೃತಿ ನಿಯಮ ಅಂತ ಹೇಳಲ್ಲ, ಇದು ಒಂಥರ ಮನುಷ್ಯ ಮಾಡಿರೋ ಒಂದು ಕೆಲಸ ಹಂಗೆ, ಅವನು ಕಂಡಿಡಿದಿರೋ ವಸ್ತು ಹಂಗೆ. ಒಂದು ಪ್ರಾಣನ ಒಂದು ಕಣ್ಣು ಬಿಟ್ಟು ಕಣ್ಣು ಬಿಡೋಷ್ಟರಲ್ಲಿ ಒಂದು ಪ್ರಾಣನ ತೆಗಿಯಷ್ಟು ಒಂದು ಇದನ್ನ ಕಂಡಿಡ್ದಿಯಾನೆ. ಅದರಿಂದ ಪ್ರಾಣಿಗಳಿಗೆ ಎಷ್ಟು ಹಿಂಸೆ, ಎಷ್ಟು ಪ್ರಾಣಿಗಳು ಸಾಯ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಆಲ್ರೆಡಿ ಪಕ್ಷಿಗಳೇ ಕಾಣ್ತಾ ಇಲ್ಲ ನಿಜ ಹೇಳ್ಬೇಕಂದ್ರೆ. ಈ ನಮ್ಮ ಕಾಡಲ್ಲಿ ಎಂತೆಂಥ ಪಕ್ಷಿ ನೋ ನೋಡ್ತಾ ಇದ್ದಾರೆ ಆ ಟೈಮಲ್ಲಿ. ನಾನು ಈ ಟೈಮಲ್ಲಿ ಒಂದು ಪಕ್ಷಿನೂ ಕಾಣಲ್ಲ ಕಣ್ಣಿಗೆ, ಕಿರ್ಚ್ತಾನೆ ಇರ್ತದೆ ಒಟ್ಟು. ಮನುಷ್ಯನ ಮುಂದೆ ಬರಲ್ಲ ಎದುರ್ಕೊಂಡು. ಏನಕ್ಕಂದ್ರೆ ಆ ಪಕ್ಷಿಗೆ ಭಯ ಆಗ್ಬಿಟ್ಟಿದೆ ಎಲ್ಲದಕ್ಕೂ. ಇನ್ನು ಮನುಷ್ಯರನ್ನ ಈ ಭೂಮಿ ಮೇಲೆ ಮನುಷ್ಯ ಬಿಟ್ಟರೆ ಯಾರು ಯಾರು ಇರಲ್ಲ ಒಂದು, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಬನ್ನಿ, ತುಂಬ ಮಾತಾಡಿದ್ರೆ ತುಂಬ ಮಾತಾಡ್ಕೊಂಡಿರ್ತೀನಿ ನಾನೊಬ್ಬ. ಮುಂದೆ ವಿಡಿಯೋ ಮಾಡೋಣ ಬನ್ನಿ. ಟ್ರಂಚ್ ಹೆಂಗೆ ಇಳಿದು ಹೋಗ್ತಾನೆ ನಮ್ಮ ಆನೆ ಅಂತ.